Hey all, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ನನಗೆ google adsenseಯಿಂದ pin ಕಳಿಸಿದ್ರು ಅಡ್ರೆಸ್ ವೆರಿಫಿಕೇಷನ್ ಮಾಡೋದಕ್ಕೆ. ಹಾಗೆಯೇ ಇವತ್ತಿನ ಸಂಡೇ ವ್ಲಾಗ್ ಆಗಿರೋದ್ರಿಂದ ನಮ್ಮ ಮನೇಲಿ ಯಾವ್ಯಾವ ಥರ ವೆರೈಟೀಸ್ ಮಾಡಿದ್ವಿ ಅನ್ನೋದು ಸಹ ಈ ವ್ಲಾಗ್ನಲ್ಲಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ವಿಡಿಯೋನ ನೋಡಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಬರೋದಾದರೆ ಸಂಡೇ ಆಗಿರೋದ್ರಿಂದ ಯಾವಾಗಲೂ ರೊಟೀನಾಗಿ ನಾನ್ ವೆಜ್ಗೆ ಚಿಕನ್ ಅಥವಾ ಮಟನ್ ತಗೊಬರ್ತಿರ್ತಾರಲ್ವ, ಅದಕ್ಕೆ ಇವತ್ತು ಫಿಶ್ ತಗೊಳ್ಳೋಣ ಅಂತ ಹೇಳಿ ಫಿಶ್ ತಂದಿದ್ವಿ. 2 kg fish ತಂದಿದ್ವಿ. ತವಾ ಫ್ರೈ ಮಾಡೋಣ, 1 kg, ಹಾಗೆ ಇನ್ನೊಂದು kg ಸಾರು ಮಾಡೋಣ ಅಂತ. ಬಟ್ ಫ್ರೈ ಜಾಸ್ತಿ ಮಾಡಿದರೆ ಯಾರೂ ತಿನ್ನೋದಿಲ್ಲ, ಸಾರಾದರೂ ಮಾಡಿದ್ರೆ ಅಟ್ಲೀಸ್ಟ್ 2 ಡೇಸ್ ತಿನ್ಬೋದು ಅನ್ನೋದ್ರಿಂದ ನಾನು ಸಾರು ಜಾಸ್ತಿ ಮಾಡಿ ಫ್ರೈಗೆ ಸ್ವಲ್ಪ ಕಮ್ಮಿನೇ ತಗೊತಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನಲ್ಲಿ ನನಗೆ google adsense ಅವರು pin ಕಳಿಸೋದಕ್ಕೆ ನಾನು ಸ್ವಲ್ಪ ಮಿಸ್ಟೇಕ್ಸ್ ಮಾಡಿದ್ದೆ. ಇಲ್ಲ ಅಂದಿದ್ರೆ ನನಗೆ ಆಲ್ಮೋಸ್ಟ್ ಒಂದು 2 ಮಂತ್ಸ್ ಬಿಫೋರೇ google adsenseಯಿಂದ pin ಬರಬೇಕಿತ್ತು. ನಾನು ಮಾಡಿದ ಮಿಸ್ಟೇಕ್ಸ್ ಯಾವ್ಯಾವು ಅನ್ನೋದನ್ನು ಈ ವಿಡಿಯೋ ಕೊನೋದಲ್ಲಿ ಹೇಳಿದ್ದೀನಿ. ಸಪೋಸ್ ಯಾರಾದರೂ ನೀವು ನಂತರ ಬಿಗಿನರ್ಸ್ ಆಗಿದ್ದರೆ ನೀವು ಆ ತಪ್ಪು ಮಾಡ್ದಿರಾ ಡೈರೆಕ್ಟಾಗಿ pin ನಿಮ್ಮ ಅಡ್ರೆಸ್ಗೆ ಬರೋ ಥರ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದೆಲ್ಲನೂ ನಾನು ಟಿಪ್ಸ್ ಹೇಳಿದ್ದೀನಿ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮತ್ತು ಈ ನಾನ್ ವೆಜ್ ವಿಷಯಕ್ಕೆ ಬರೋದಾದರೆ ಚಿಕನ್ ಮಟನ್ ಮಾಡೋದಕ್ಕಿಂತಲೂ ಫಿಶ್ ಮಾಡಿದರೆ ಮನೆಯೆಲ್ಲ ಅದೇ ಸ್ಮೆಲ್ ಬರ್ತಿರುತ್ತೆ. ಸೊ ಆ ಸ್ಮೆಲ್ ಜಾಸ್ತಿ ಬರಬಾರ್ದು ಅಂದರೆ ಒಂದು ಮೇಣದ ಬತ್ತಿನ ಹಚ್ಚಿಟ್ರೆ, ಒಂದು ಅಂದರೆ ಕಿಚನಲ್ಲಿ ಒಂದು ಮೇಣದ ಬತ್ತಿ ಹಚ್ಚಿಟ್ರೆ ಅದರ ಸ್ಮೆಲ್ ಜಾಸ್ತಿ ಬರೋದಿಲ್ಲ. ಬೇಕಂದರೆ ನೀವು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ, ನಿಜಾನ ಸುಳ್ಳ ಅಂತ ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ. Because ನಾನು ಟ್ರೈ ಮಾಡಿದ್ದೀನಿ, ಅದು ನನಗೆ ವರ್ಕೌಟ್ ಆಯಿತು, ಅದರಿಂದ ನಿಮಗೂ ಸಹ ಟಿಪ್ಸ್ ಶೇರ್ ಮಾಡಿದೆ. ಮತ್ತು ಈ ಫಿಶ್ ಮಾಡಿದಾಗೆಲ್ಲನೂ ಪಾತ್ರೆಗಳು ಸಹ ಜಾಸ್ತಿ ಆಗುತ್ತೆ. ಪಾತ್ರೆಗಳೆಲ್ಲ ನಾವೊಂದು ಸಪೋಸ್ ಒಂದು ಪಾತ್ರೆ ಸುಮ್ಮನೆ ಹಂಗೆ ಮುಟ್ಟರೂ ಸಹ ಸ್ಮೆಲ್ ಆಗೇ ಇರುತ್ತೆ. ಅದಕ್ಕೆಲ್ಲ ಏನು ಮಾಡ್ತೀನಂದರೆ ನಾನು ಮಾಡೋ ಟಿಪ್ ಏನಂದರೆ, ಸೋಪು ಮತ್ತು ವಿಮ್ ಲಿಕ್ವಿಡ್ ಇರುತ್ತಲ್ವ, ಅದೆರಡೂ ಸಹ ಬಳಸಿ ಪಾತ್ರೆ ತೊಳೆಯೋದ್ರಿಂದ ಅಷ್ಟೊಂದು ಸ್ಮೆಲ್ ಬರೋದಿಲ್ಲ. ನಾರ್ಮಲ್ ಸೋಪಲ್ಲಿ ತೊಳೆದ್ರೆ ಅದು ಎಷ್ಟು ಸರ್ತಿ 2 ಟೈಮ್ಸ್ ತೊಳೆದ್ರೂ ಸಹ ಅದೇ ಸ್ಮೆಲ್ ಬರ್ತಿರುತ್ತೆ. ಅದರಿಂದ ವಿಮ್ ಲಿಕ್ವಿಡು ಮತ್ತು ಸೋಪ್ ಎರಡೂ ಸಹ ಯೂಸ್ ಮಾಡಿ ತೊಳೆದು ನೋಡಿ, ಸ್ಮೆಲ್ ಅಷ್ಟೊಂದು ಬರೋದಿಲ್ಲ. ಮತ್ತು ಫಿಶ್ ನಾವು ಮಾರ್ಕೆಟಿಂದ ತಂದಾಗ ಅವರು ಎಷ್ಟು ಚೆನ್ನಾಗಿ ನಮಗೆ ಕ್ಲೀನ್ ಮಾಡ್ದಂಗೆ ಕಾಣಿಸಿದ್ರು ಸಹ ಅವರು ನಾವು ಕ್ಲೀನ್ ಮಾಡೋದ್ರಲ್ಲಿ ಒಂದು 25% ಅಷ್ಟೇ ಅವರು ಕ್ಲೀನ್ ಮಾಡಿಕೊಡೋದು ನಮಗೆ. ಇನ್ನು ಮಿಕ್ಕ 75% ನಾವು ಮನೆಗೆ ತೊಗೊಬಂದು ಚೆನ್ನಾಗಿ ತೊಳ್ಕೊಬೇಕು. ನಾನಂತೂ 4 to 5 times ಚೆನ್ನಾಗಿ ತೊಳ್ಕೊಂಡೆ ಫಿಶ್ನ. ಇಲ್ಲಾಂದರೆ ಮನಸ್ಸು ಸಮಾಧಾನ ಆಗೋದಿಲ್ಲ. ಅದ್ರ ಹೊಟ್ಟೆ ಒಳಗಡೆ ಇರೋದೆಲ್ಲ ಕ್ಲೀನ್ ಮಾಡಿರ್ತಾರಲ್ವ, ಅದು ಬ್ಲ್ಯಾಕ್ ಬ್ಲ್ಯಾಕಾಗಿ ಹಾಗೆ ಕಾಣಿಸ್ತಿರುತ್ತೆ. ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಇದನ್ನೆಲ್ಲ ಮಾಡೋದಕ್ಕೆ ನಮಗೆ ಸ್ವಲ್ಪ ಪೇಷನ್ಸ್ ಅನ್ನೋದು ಬೇಕು.
ಅದೇ ನಾವು ಕೆರೆಗಳಲ್ಲೆಲ್ಲ ಹಿಡ್ಕೊಬರ್ತಾರಲ್ವ ಫಿಶ್, ಅದನ್ನೆಲ್ಲ ಅಂದರೆ ಅಷ್ಟೊಂದು ಈ ಡೀಪಾಗಿ ಕ್ಲೀನ್ ಮಾಡೋದಕ್ಕೆಲ್ಲ ನನಗೆ ಬರೋದಿಲ್ಲ. ಈ ಥರ ಅರ್ಧಂಬರ್ಧ ಕ್ಲೀನ್ ಮಾಡಿ ಕೊಟ್ಟಿದ್ದರೆ ಅದನ್ನು ಮನೆಯಲ್ಲಿ ಕ್ಲೀನ್ ಮಾಡ್ಕೊತೀನಿ. ಮತ್ತು ನಾನೆಲ್ಲ ಮಾಡೋ ಅಷ್ಟರಲ್ಲಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಟೈಮ್ ಆಗೋಗುತ್ತೆ, ಅವ್ರಿಗೆ ಏನು ಮಾಡೋದು ಅಂಥೇಳಿ ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದನ್ನು ದೋಸೆ ಸುಟ್ಕೊಟ್ಟೆ. ಹಾಗೆ ಸ್ವಲ್ಪ ಚಟ್ನಿ ಮಾಡಿದೆ, ಕಡಲೆಪಪ್ಪು ಚಟ್ನಿ. ಅದನ್ನು ತಿಂದು ಬ್ರೇಕ್ಫಾಸ್ಟಿಗೆ ಅದೇ ಆಯಿತು. ಸೊ ನಾನೆಲ್ಲ ಮಾಡೋ ಅಷ್ಟರಲ್ಲಿ ಒಂದು 11:30 12 ಆಗುತ್ತೆ. ಸೊ ಆಫ್ಟರ್ನೂನ್ ಲಂಚಿಗೆ ತಿನ್ಕೊಳ್ಳಿ ಮೀನು ಸಾರು ಅಂಥೇಳಿ ಬೆಳಗ್ಗೆ ನಾಷ್ಟಾಗೆ ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ಮೂರು ಜನಕ್ಕೂ ಸಹ ದೋಸೆ ಹಾಕ್ಕೊಟ್ಟು ನಾನು ಸ್ವಲ್ಪ ದೋಸೆ ತಿಂದು ನಂತರ ಕೆಲಸ ಮತ್ತೆ ಸ್ಟಾರ್ಟ್ ಮಾಡಿದೆ. ಮತ್ತು ನಾನು ಈ ಕಡಲೆಪಪ್ಪು ಚಟ್ನಿ ರೆಸಿಪಿ ಸಹ ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೀನಿ, ದಯವಿಟ್ಟು ನಿಮಗೆ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನಾನು ತವಾ ಫ್ರೈ ಮಾಡೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ನೀರಲ್ಲಿ ನೆನೆಸಿಟ್ಟು, ಮತ್ತು ಮೀನು ಸಾರು ಮಾಡೋದಕ್ಕೆ ಹುಣಸೆಹಣ್ಣು ಸಹ ನೆನೆಸಿಟ್ಟೆ. ಇದಾದ ನಂತರ ಮಸಾಲೆ ರುಬ್ಕೊಳ್ಳೋಣ ಅಂಥೇಳಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಎಲ್ಲ ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಳ್ಳೋಣ ಅಂತೇಳಿ ಬಾಡಿಸ್ಕೊತಿದ್ದೀನಿ. ಇಲ್ಲಿ ನಾನು ಮಸಾಲೆಗೆ ಏನೇನು ತಗೊಂಡಿದ್ದೀನಿ ಅಂದರೆ 3ರಿಂದ 4 ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು 2 ದೊಡ್ಡ ಸೈಜ್ ಬೆಳ್ಳುಳ್ಳಿ, ಮತ್ತು ಒಂದು 2 ಇಂಚು ಅಷ್ಟು, ಎರಡಿಲ್ಲ 1 ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ. ಇದನ್ನೆಲ್ಲನೂ ಸಹ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಅಂದರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಲಿ, ಯಾಕಂದರೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಯಾವ ಥರ ಬಾಡಿಸ್ಕೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸಾಂಬಾರು ಟೇಸ್ಟು. ಇದನ್ನೆಲ್ಲ ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋಣ. ಮತ್ತು ನೀವು ಮೀನು ಸಾರು ಮಾಡುವಾಗ ಆದಷ್ಟು ಕಡಲೆ ಎಣ್ಣೆ ಯೂಸ್ ಮಾಡಿ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಖಾರ ಈ ಥರ ರುಬ್ಕೋಬೇಕು. ಇದಾದ ನಂತರ ಮತ್ತೆ ನಾವು ಯಾವ ಪಾತ್ರೆಯಲ್ಲಿ ಮೀನು ಸಾರು ಮಾಡ್ತೀವೋ ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ, ಅಂದರೆ ಒಂದು 50 ml ಎಣ್ಣೆ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ನಂತರ ಸೋಂಪು ಮತ್ತು ಜೀರಿಗೆ ಒಂದೊಂದು ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ಇದನ್ನು ಕೆಲವರು ಖಾರ ರುಬ್ಬೋವಾಗೆ ಹಾಕ್ಕೋತಾರೆ, ಬಟ್ ನಾನು ಆ ಥರ ಮಾಡಲ್ಲ, ಯಾವಾಗಲೂ ಸಹ ಎಣ್ಣೆಯಲ್ಲಿ ಬಾಡಿಸ್ಕೋತೀನಿ. ನೋಡಿ, ಇದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಿದ ನಂತರ ಟೊಮೆಟೊ 4 ತಗೊಂಡಿದ್ದೀನಿ, ಅದನ್ನು ಸಹ ಸಣ್ಣಕ್ಕೆ ಹಚ್ಚಿ ಸೇರಿಸಿದ್ದೀನಿ. ಟೊಮೆಟೊ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆದ ನಂತರ ನಾವು ಸ್ವಲ್ಪ ಕರಿಬೇವು ಇದೆ, ಆ ಕರಿಬೇವು ಸಹ ಆ್ಯಡ್ ಮಾಡ್ತಿದ್ದೀನಿ. ಈ ಮಸಾಲೆ ಬಾಡಿಸ್ತಿರುವಾಗ ಒಂದು ಫ್ರ್ಯಾಗ್ರೆನ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅರೋಮ್ಯಾಟಿಕ್ಕಾಗಿ. ಮತ್ತು ಈಗ ನೋಡಿ, ಟೊಮೆಟೊ ಸಾಫ್ಟ್ ಆಗಿದೆ. ಈ ಟೈಮ್ನಲ್ಲಿ ಆವಾಗಲೇ ರುಬ್ಬಿಟ್ಟಿರುವಂಥ ಮಸಾಲೆ ಸೇರಿಸ್ತಿದ್ದೀನಿ. ಮಸಾಲೆ ಸಹ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಈ ಥರ. ಈಗ ಇದಕ್ಕೆ ಸ್ವಲ್ಪ ಮಸಾಲೆ ಸೇರಿಸ್ತಿದ್ದೀನಿ. ಈ ಮಸಾಲೆಸ್ನ ಸ್ಕ್ರೀನ್ಶಾಟ್ ತಗೊಳ್ಳಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. 2 ಟೇಬಲ್ ಸ್ಪೂನ್ ಸಾಂಬಾರು ಪೌಡರ್, 1 ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಅರಿಶಿಣ ಪುಡಿ, 2 ಟೇಬಲ್ ಸ್ಪೂನ್ ಧನಿಯಾ ಪೌಡರ್, ಹಾಗೆ 1 ಟೇಬಲ್ ಸ್ಪೂನ್ ಗರಂ ಮಸಾಲ. ಇದನ್ನೆಲ್ಲನೂ ಸಹ ಹಾಕಿ ಅದನ್ನು ಸಹ ಒಂದು 5 ನಿಮಿಷ ಹಾಗೆ ಉರಿ ಮೇಲೆ ಸ್ವಲ್ಪ ಬಾಡಿಸ್ಕೊಳ್ಳೋಣ.
ಈ ಥರ ಎಲ್ಲನೂ ಆಯಿಲಲ್ಲಿ ಬಾಡಿಸೋದ್ರಿಂದ ಹಸಿ ವಾಸನೆ ನಮಗೆ ಸಾರು ತಿನ್ನುವಾಗ ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ, ಟೇಸ್ಟ್ ಸ್ವಲ್ಪ ಎನ್ಹಾನ್ಸ್ ಆಗಿರುತ್ತೆ. ಈಗ ಆವಾಗಲೇ ನಾವು ಹುಣಸೆಹಣ್ಣು ನೆನೆ ಹಾಕಿದ್ವಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೇರಿಸ್ಕೊತಿದ್ದೀನಿ. ಇಲ್ಲಿ ನಾನು ಆಲ್ಮೋಸ್ಟ್ ಒಂದು ಹಾಫ್ ಲೀಟ್ರಷ್ಟು ಹುಣಸೆಹಣ್ಣಿನ ರಸ ತಗೊಂಡಿದ್ದೀನಿ. ಮೀನು ಸಾರಿಗೆಲ್ಲ ಹುಣಸೆಹಣ್ಣಿನ ರಸ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಆ ಕೌ ಸ್ಮೆಲ್ ಅಂತೀವಲ್ವ, ಅದು ಇಲ್ಲದೇ ಇರುತ್ತೆ. ಇಲ್ಲಾಂದರೆ ಹುಣಸೆಹಣ್ಣು ಸ್ವಲ್ಪ ಕಮ್ಮಿಯಾಗಿ ಯೂಸ್ ಮಾಡಿದರೆ ನಾವು ಅದೇ ಫಿಶಿ ಸ್ಮೆಲ್ ಅದೇ ಆ ಥರ ಇರುತ್ತೆ. ಅದರಿಂದ ಈಗ ಒಂದು 2 ಟೇಬಲ್ ಸ್ಪೂನ್ ಉಪ್ಪು ತಗೊಂಡಿದ್ದೀನಿ. ನಿಮಗೆ ಉಪ್ಪು ಖಾರ ಯಾವ ಥರ ತಿಂತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಉಪ್ಪು ನೋಡಿ ಸೇರಿಸ್ಕೊಳ್ಳಿ. ಹಾಗೆಯೇ ತವಾ ಫ್ರೈ ಮಾಡೋದಕ್ಕೂ ಸ್ವಲ್ಪ ಪೀಸಸ್ ಎತ್ತಿಟ್ಟಿದ್ದೆ. ಅವ್ರ ಹತ್ರ ಹೇಳಿ ನಾನು ಒಂದು ಫಿಶ್ ಮಾತ್ರ ಹಾಗೆ ಫುಲ್ ಫಿಶ್ ಹಾಗೆ ಕ್ಲೀನ್ ಮಾಡಿಸಿ ತಗೊಬಂದಿದ್ದೆ. ಮತ್ತು ಇಲ್ಲಿ ಒಂದು ಕ್ಲಿಪ್ ಮಿಸ್ ಆಗಿದೆ, ಅಂದರೆ ನೀರು ಆ್ಯಡ್ ಮಾಡ್ಕೊಳ್ಳೋದು. ನಮಗೆ ಎಷ್ಟು ಬೇಕೋ ನೀರು ಕನ್ಸಿಸ್ಟೆನ್ಸಿ, ಸಾಂಬಾರು ಕನ್ಸಿಸ್ಟೆನ್ಸಿ ಅದ್ರ ಮೇಲೆ ನೀರು ಆ್ಯಡ್ ಮಾಡಬೇಕು. ಅದರ ಕ್ಲಿಪ್ ಮಿಸ್ ಆಗಿದೆ, ದಯವಿಟ್ಟು ನೋಡ್ಕೊಳ್ಳಿ. ನಾನು ಒಂದರಷ್ಟು ಹುಣಸೆಹಣ್ಣು ರಸಕ್ಕೆ ಎರಡರಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಅಂದರೆ ಹಾಫ್ ಲೀಟರ್ ಹುಣಸೆಹಣ್ಣಿನ ರಸಕ್ಕೆ ಮತ್ತು ಎಕ್ಸ್ಟ್ರಾ 1 ಲೀಟ್ರಷ್ಟು ನೀರನ್ನು ಸೇರಿಸಿದ್ದೀನಿ. ಈಗ ಚೆನ್ನಾಗಿ ಸಾರು ಕುದಿಬೇಕು, ಒಂದು 20 ನಿಮಿಷನಾದರೂ ಚೆನ್ನಾಗಿ ಸಾರು ಕುದಿಬೇಕು. ಇದಾದ ನಂತರ ನಾವು ಆವಾಗಲೇ ಕ್ಲೀನ್ ಮಾಡಿಟ್ಟಿರುವಂಥ ಮೀನು ಪೀಸಸ್ನೆಲ್ಲ ಸೇರಿಸಿ ಒಂದು 10 ಮಿನಿಟ್ಸ್ ಹೈ ಫ್ಲೇಮ್ನಲ್ಲಿ ಕುದಿಸಿ ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಇಟ್ಬಿಡೋಣ. ಅದು ಒಂದು 2 ಅವರ್ಸ್ ಆದಮೇಲೆ ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ತಿಂದರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಒಂದು 2 ಅವರ್ಸ್ ಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ತವಾ ಫ್ರೈ ಮಾಡೋದಕ್ಕೆ ಮಸಾಲೆ ರುಬ್ಕೊಳ್ತಿದ್ದೀನಿ. ಈ ಮಸಾಲೆಗೆ ಏನೇನು ತಗೊಂಡಿದ್ದೀನಿ ಅಂದರೆ, ಒಂದು ಚಿಕ್ಕದ ಆನಿಯನ್ನು, ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು 1 ಇಂಚಷ್ಟು ಶುಂಠಿ, ಬ್ಯಾಡಗಿ ಮೆಣಸಿನ್ಕಾಯಿ ನೆನೆ ಹಾಕಿದ್ದಿದ್ದು ಖಾರಕ್ಕೆ, ಮತ್ತು ಹುಣಸೆಹಣ್ಣು. ಇಲ್ಲಿ ನಾವು ನಿಂಬೆಹಣ್ಣಿನ ರಸ ತಗೊತಿಲ್ಲ, ಹುಣಸೆಹಣ್ಣು ಹಾಕಿನೇ ಮಾಡ್ತಿರೋದು. ನಾನಿಲ್ಲಿ ಇದು ಬಂದು ರೆಸಿಪಿ ಶೆಫ್ ಬುರಾನ್ ಅಂತಿದ್ದಾರಲ್ವ, ಅವರ ಪೇಜ್ನಲ್ಲಿ ನೋಡಿದ್ದು. ಸೊ ಟ್ರೈ ಮಾಡೋಣ ಅಂಥೇಳಿ ಇವತ್ತು ಟ್ರೈ ಮಾಡ್ತಿದ್ದೀನಿ. ಮತ್ತು ಸೋಂಪು ಒಂದು ಚಿಕ್ಕ ಟೀ ಸ್ಪೂನಷ್ಟು, ಮತ್ತು ಜೀರಿಗೆ 1 ಟೀ ಸ್ಪೂನು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತರಿ ತರಿಯಾಗಿ ರುಬ್ಕೊಳ್ಳೋಣ. ಜಾಸ್ತಿ ಗ್ರೈಂಡಾಗಿ ಮಾಡಿಬಿಡೋದು ಬೇಡ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಆವಾಗಲೇ ನಾನು ಫುಲ್ ಫಿಶ್ ಇತ್ತಲ್ವ, ಅದನ್ನು ಒಂದು ಸರ್ತಿ ತವಾ ಫ್ರೈ ಮಾಡಿದ್ದೆ ಶಾರ್ಟ್ಸ್ಗೋಸ್ಕರ. ಹಾಗಾಗಿ ಇವಾಗ ಅದೇ ಹಂಚಿನ ಮೇಲೆ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಆವಾಗಲೇ ಗ್ರೈಂಡ್ ಮಾಡಿ ಇಟ್ಟಿದ್ದೀವಲ್ಲ ಖಾರ, ಅದನ್ನು ಹಾಕಿ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು ಆಯಿಲಲ್ಲಿ. ಅದು ಫ್ರೈ ಮಾಡಿದ ನಂತರ ಮೀನನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟಿ ಆ್ಯಂಡ್ ಈಸಿಯಾಗಿರುವಂಥ Fish tawa fry ready. ಇದು ಹೊಸ ಮೆಥಡ್, ಹಾಗೇನೆ ಟೇಸ್ಟ್ ಅಂತೂ ಯುನಿಕ್ಕಾಗಿ ಒಂಥರ ಹೊಸ ಟೇಸ್ಟ್ ಕೊಡುತ್ತೆ. ಹಾಗೆ ಎಲ್ಲರೂ ನಿಮ್ಮ ಮನೇಲಂತೂ ಈ ಥರ ಒಂದು ಸರ್ತಿ ಮಾಡಿಕೊಟ್ರೆ ನಿಜವಾಗ್ಲೂ ಎಲ್ಲರೂ ಅಡಿಕ್ಟ್ ಆಗಿಬಿಡ್ತಾರೆ. ನೆಕ್ಸ್ಟ್ ಟೈಮ್ ಇದೇ ಥರ ಮಾಡಬೇಕು ಅಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ನಾನು ಸಹ ಚೆನ್ನಾಗಿರುತ್ತೋ ಇಲ್ವೋ, ನಿಂಬೆಹಣ್ಣಿನ ರಸ ಯೂಸ್ ಮಾಡ್ದಿರ ಹುಣಸೆ ಹಣ್ಣಿನ ಯೂಸ್ ಮಾಡಿ ಫ್ರೈ ಮಾಡ್ತಿದ್ದೀವಿ. ಸೊ ಚೆನ್ನಾಗಿರುತ್ತೋ ಇಲ್ವೋ ಅನ್ನೋ ಕನ್ಫ್ಯೂಷನಲ್ಲೇ ಮಾಡಿದೆ. ಬಟ್ ಫೈನಲಲ್ಲಿ ಟೇಸ್ಟ್ ಮಾಡಿ ನೋಡಿದರೆ ಅಂತೂ ಫುಲ್ ಚೆನ್ನಾಗಿತ್ತು. ಚಿಕ್ಕವರಿಂದ ದೊಡ್ಡೋರವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದೆಲ್ಲ ಮಾಡಿದ ನಂತರ ಮಕ್ಕಳಿಗೆ ಫ್ರೈ ಮಾತ್ರ ಇವಾಗ ಹಾಕ್ಕೊಟ್ಟೆ. ಅದಾದ ನಂತರ ಸ್ವಲ್ಪ ಅಕ್ಕಿ ತೊಳೆದಿಟ್ಟು ಅಕ್ಕಿ ಬೇಗ ಸ್ವಲ್ಪ ಅನ್ನ ಮಾಡಿದರೆ ಫ್ರೈ ತಿಂದಾದಮೇಲೆ ಅವ್ರಿಗೆ ಬೇಕಂದರೆ ತಿನ್ನಲಿ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಹೊತ್ತು ಹೋದ್ಮೇಲೆ ತಿನ್ನಲಿ ಅಂತ ಹೇಳಿ. ಮತ್ತು ಅಡುಗೆ ಎಲ್ಲ ಆಗೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೇ ಹೋಯಿತು. ಅಷ್ಟು ಗ್ಯಾಸ್ ಸ್ಟವ್ ನೋಡಿದ್ರಂತೂ ಫುಲ್ ಎಷ್ಟು ಅವತಾರದಲ್ಲಿದೆ. ಇದನ್ನೆಲ್ಲ ಆಗಲಿ ಕ್ಲೀನ್ ಮಾಡಿ ಇಟ್ಬಿಟ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಅದೊಂದು ಕೆಲಸ ಮತ್ತೆ ಪೆಂಡಿಂಗ್ ಆಗಿಬಿಡುತ್ತೆ ಅಂಥೇಳಿ ಅದನ್ನು ಕ್ಲೀನ್ ಮಾಡೋಣ ಅಂತೇಳಿ ಎಲ್ಲ ಎತ್ತಿಡ್ತಿದ್ದೀನಿ. ಕಿಟಕಿಯಲ್ಲಿ ಒಂದು ಎರಡು ಶೋ ಪಾಟ್ ಇಕ್ಕಿದ್ದೀನಿ, ಅದನ್ನು ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಅದನ್ನು ಸ್ವಲ್ಪ ಸೋಪ್ ಹಾಕಿ ತೊಳೆದ್ರೆ ಜಿಡ್ಡಿನ ಅಂಶ ಇರೋದಿಲ್ಲ. ಟೈಲ್ಸ್ ಎಲ್ಲ ಸಂಡೇ ತೊಳ್ಕೊಂಡ್ರೆ ಮತ್ತೆ ಫ್ರೈಡೇವರೆಗೂ ತೊಳೆಯೋ ಅವಶ್ಯಕತೆ ಇರೋದಿಲ್ಲ, ಕ್ಲೀನಾಗೇ ಇರುತ್ತೆ. ಅದರಿಂದ ತೊಳ್ಕೊತಿದ್ದೀನಿ. ಫುಲ್ಲು ಮೇಲ್ಗಡೆ ಇರುವಂಥ ಟೈಲ್ಸ್ ಎಲ್ಲನೂ ಸಹ ನನಗೆ ಸ್ವಲ್ಪ ಗಲೀಜಾಗಿ ಕಾಣಿಸ್ತು ಅಂದರೆ ತೊಳ್ಕೊತೀನಿ, ಇಲ್ಲಾಂದರೆ ಹಾಗೆ ಬಿಟ್ಟಿರ್ತೀನಿ. ಬಟ್ ನಮಗೆ ಅಡುಗೆ ಮಾಡೋ ಅಷ್ಟು ಕ್ಲೀನಾಗಿರಬೇಕು ಅಲ್ವಾ, ಅದರಿಂದ ಇಲ್ಲ ಅಂದರೆ ಇದು ವೈಟ್ ಟೈಲ್ಸ್ ಆಗಿರೋದ್ರಿಂದ ಕಲರ್ ಕಲರ್ ಹಾಗೆ ಕಾಣಿಸ್ಬಿಡುತ್ತೆ. ಒಗ್ಗರಣೆ ಹಾಕಿರೋದು ಮತ್ತು ಏನಾದರೂ ಚೆಲ್ಲಿದ್ರೆ ಅದ್ರ ಮೇಲೆ ಎಲ್ಲನೂ ಒಗ್ಗರಣೆ ಹಾಕ್ದಾಗ ಸಿಡಿಯೋ ಎಣ್ಣೆ ಎಲ್ಲ ಆಗಾಗ್ಗೆ ಮೆತ್ಬಿಟ್ಟಿರುತ್ತೆ. ಅದನ್ನೇನಾದರೂ ಸ್ವಲ್ಪ ಕ್ಲೀನ್ ಮಾಡದೆ ಬಿಟ್ಬಿಟ್ರೆ ತುಂಬ ಜಾಸ್ತಿ ಆಗಿಬಿಟ್ಟ ನಂತರ ನಾವು ಎಷ್ಟೊಂದು ಸ್ಟೀಲ್ ನಾರಲ್ಲೆಲ್ಲ ಉಜ್ಜಿದ್ರೂ ಸಹ ಹೋಗೋದಿಲ್ಲ. ಅದರಿಂದ ನನಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಅಲ್ವಾ, ಅದರಿಂದ ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಇದ್ದಾಗಲೇ ಕ್ಲೀನ್ ಮಾಡಿ ಇಟ್ಕೊಬಿಡೋದು ಒಳ್ಳೆಯದು ಅಂಥೇಳಿ ತೊಳೆಯೋದು. ಮೋರ್ ಅವರ್ ನಮಗೆ ಹೆಣ್ಮಕ್ಳಿಗೆ ಯಾವ ಥರ ಅಂದರೆ ಎಷ್ಟು ಕೆಲಸ ಮಾಡಿದ್ರು ಸಹ ಕಿಚನ್ ಕ್ಲೀನಾಗಿಲ್ಲ ಅಂದರೆ ಅಲ್ಲಿ ಬಂದು ನಿಂತ್ಕೊಂಡು ಅಡುಗೆ ಮಾಡೋ ಇಂಟ್ರೆಸ್ಟೇ ಇರಲ್ಲ. ಏನೋ ಆ ಟೈಮಿಗೆ ಮಾಡಬೇಕು ಅನ್ನೋ ಇಂಟೆನ್ಷನಿಂದ ಮಾಡ್ತೀವಿ ಅಷ್ಟೇ. ಆದರೆ ಫುಲ್ ಇಂಟ್ರೆಸ್ಟಾಗಿ ಮಾಡಬೇಕಂದ್ರೆ ಕಿಚನ್ ಕ್ಲೀನಾಗಿದ್ರೇ ಇಂಟ್ರೆಸ್ಟ್ ಬರೋದು. ಇವಾಗ ಕ್ಲೀನ್ ಮಾಡ್ತಿದ್ದೀನಿ ಕಿಟಕಿ ಮತ್ತು ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿದ ನಂತರ ಗ್ಯಾಸ್ ಸ್ಟವ್ ಸಹ ಕ್ಲೀನ್ ಮಾಡ್ತಿದ್ದೀನಿ. ನಾನು ಯಾವಾಗಲೂ ಸಹ ನಾರ್ಮಲ್ ಸೋಪಲ್ಲಿ ಕ್ಲೀನ್ ಮಾಡ್ತೀನಿ ಗ್ಯಾಸ್, ಬಟ್ ಇವತ್ತು ಮೀನು ಸಾರು ಮಾಡಿರೋದ್ರಿಂದ ಎಲ್ಲ ಸ್ವಲ್ಪ ಸ್ಮೆಲ್ ಜಾಸ್ತಿ ಇರುತ್ತೆ ಅನ್ನೋದ್ರಿಂದ ವಿಮ್ ಲಿಕ್ವಿಡ್ ಸ್ವಲ್ಪ ಜಾಸ್ತಿನೇ ಹಾಕಿ ತೊಳಿತಿದ್ದೀನಿ. ನೀವು ಸಹ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ವಿಮ್ ಲಿಕ್ವಿಡ್ ಹಾಕಿದರೆ ಅಷ್ಟೊಂದು ಫಿಶಿ ಸ್ಮೆಲ್ಲೆಲ್ಲ ಜಾಸ್ತಿ ಬರೋದಿಲ್ಲ. ಮತ್ತು ಫಿಶ್ಗಿಂತಲೂ ಮೊಟ್ಟೆ ಎಲ್ಲ ಇರುತ್ತಲ್ವ, ಮೊಟ್ಟೆ ಏನಾದರೂ ಬೇಯಿಸಿದ್ರೆ ಇಲ್ಲಾಂದರೆ ಮೊಟ್ಟೆ ನಾವು ಎಗ್ ಬುರ್ಜಿ ಎಲ್ಲ ಮಾಡ್ತೀವಲ್ವ, ಆವಾಗ ಪ್ಯಾನ್ ಸ್ಮೆಲ್ ನೋಡಿದರೆ ತುಂಬ ಹಾಗೇ ಇರುತ್ತೆ ಎಷ್ಟೊಂದು ಕ್ಲೀನ್ ಮಾಡಿದ್ರು ಸಹ. ಅಂಥ ಟೈಮ್ನಲ್ಲಿ ಸಹ ವಿಮ್ ಲಿಕ್ವಿಡ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ ತೊಳೆದ್ರೆ ಸ್ಮೆಲ್ ಅಷ್ಟೊಂದು ಬರೋದಿಲ್ಲ, ಎಗ್ ಸ್ಮೆಲ್ಲು. ಮತ್ತು ಗ್ಯಾಸೆಲ್ಲ ತೊಳೆದ ನಂತರ ಹಾಗೆ ಸ್ನಾನ ಮಾಡ್ಕೊಂಬಿಡೋಣ ಅಂಥೇಳಿ ಗೀಸರ್ ಸ್ವಿಚ್ ಸಹ ಹಾಕ್ಬಿಟ್ಟೆ. ಅದು ನಾನು ಇದೆಲ್ಲ ತೊಳೆದು ಮನೆಯೆಲ್ಲ ಗುಡಿಸಿ ಸ್ವಲ್ಪ ಕಿಚನ್ ಉಜ್ಜೋ ಅಷ್ಟರಲ್ಲಿ ನೀರು ಕಾದಿರುತ್ತೆ, ಸೊ ಸ್ನಾನ ಮಾಡ್ಕೋಬೋದು ಅಂತ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಮಕ್ಕಳಿಗೆ ತಲೆಗೆಲ್ಲ ಸ್ನಾನ ಮಾಡಿಸ್ಬೇಕಿತ್ತು. ಸೊ ನಾನು ಸ್ನಾನ ಮಾಡ್ಕೊಂಡ ನಂತರ ಅವರಿಗೂ ಸಹ ಸ್ನಾನ ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂಥೇಳಿ.
ಈ ಗ್ಯಾಸ್ ಕ್ಲೀನ್ ಮಾಡೋದನ್ನು ಸ್ವಲ್ಪ ಜನ ಕಾಮೆಂಟ್ ಮಾಡಿದರು, ಏನು ಈ ಥರ ಕ್ಲೀನ್ ಮಾಡ್ತೀರಾ, ಗ್ಯಾಸ್ ಅಂದ್ಕೊಂಡಿದ್ದೀರಾ, ಇನ್ನೇನಾದರೂ ಅಂದ್ಕೊಂಡಿದ್ದೀರಾ ಅದನ್ನು ಅಂತ. ಬಟ್ ನಮ್ಮ ಮನೆಯಲ್ಲಿ ನಾನೇ ಅಲ್ಲ, ನಮ್ಮ ಮನೆಯಲ್ಲಿ ಎಲ್ಲರೂ ಇದೇ ಥರನೇ ತೊಳೆಯೋದು. ಬಟ್ ನಮ್ಮ ಗ್ಯಾಸ್, ಇದು ಗ್ಯಾಸ್ ಸ್ಟವ್ ತಗೊಂಡು ಆಲ್ಮೋಸ್ಟ್ 7 ಇಯರ್ಸ್ ಆಯಿತು, ಇನ್ನೂ ಚೆನ್ನಾಗೇ ಇದೆ, ಏನೂ ಇಶ್ಯೂಸ್ ಬಂದಿಲ್ಲ. ಒಂದು ಸರ್ತಿ ಮಾತ್ರ ಬರ್ನಲ್ ಚೆನ್ನಾಗಿಲ್ಲ ಅಂತೇಳಿ ತುಂಬ ಕಮ್ಮಿಯಾಗಿ ಉರಿತಿತ್ತು ಅಂಥೇಳಿ ಕರೆಸಿ ರೆಡಿ ಮಾಡಿಸಿದ್ವಿ ಅಷ್ಟೇ. ಮತ್ತು ನಮಗೆ ಬೇರೆ ಥರ ಯಾವುದೇ ಇಶ್ಯೂಸ್ ಬಂದಿಲ್ಲ. ಸೊ ನಮಗೆ ರೂಢಿ ಆಗಿಬಿಟ್ಟಿದೆ, ನಾವು ಯಾವಾಗಲೂ ಕ್ಲೀನ್ ಮಾಡೋದು ಇದೇ ಥರನೇ. ನೀವು ಯಾವ ಥರ ಕ್ಲೀನ್ ಮಾಡ್ತೀರೋ ಗೊತ್ತಿಲ್ಲ. ಅದು ನೋಡಿ ನೋಡಿ ಅದು ತುಂಬ ಗಲೀಜಾಗಿರೋದನ್ನು ಯಾವ ರೀತಿ ಬಟ್ಟೆಲಿ ಉಜ್ಜಿಕ್ಕೋದು ಒಂದು ಸ್ಯಾಟಿಸ್ಫೈ ಆಗೋದಿಲ್ಲ. ನಾನೆಲ್ಲ ಮದುವೆ ಆಗೋವರೆಗೂ ಅಷ್ಟೇ ಈ ಗ್ಯಾಸ್ ಕ್ಲೀನಿಂಗ್ ಮಾಡೋದಾಗಲಿ, ಮತ್ತು ಪಾತ್ರೆ ಸ್ವಲ್ಪ ಕಮ್ಮಿ ಇದ್ದರೆ ಬೆಳಗ್ತಿದ್ದೆ, ಬಟ್ ಜಾಸ್ತಿ ಇದ್ದರೆ ಎಲ್ಲ ನನಗೆ ಪಾತ್ರೆ ತೊಳೆಯೋ ಕೆಲಸ ಸಹ ಇಷ್ಟ ಆಗ್ತಾ ಇದ್ದಿಲ್ಲ. ಮತ್ತು ಈ ಮುದ್ದೆ ಮಾಡ್ತೀವಲ್ವ, ರಾಗಿ ಮುದ್ದೆ, ಆ ಪಾತ್ರೆ ಏನಾದರೂ ಇದ್ದರೆ ಅದನ್ನು ಹಾಗೇ ಇಡ್ತಿದ್ದೆ. ನಾನೇ ಅಲ್ಲ, ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಒಬ್ಳಿದ್ಲು ಮಮತಾ ಅಂತ, ಅವಳು ಸಹ ಅಷ್ಟೇ. ನಾವಿಬ್ಬರು ಇದು ಮುದ್ದೆ, ರಾಗಿ ಮುದ್ದೆ ಮಾಡೋ ಪಾತ್ರೆನ ತೊಳಿಬೇಕಂದ್ರೆ ಒಂಥರ ಮಾಡ್ಕೊತಿದ್ವಿ. ಅದೆಲ್ಲ ತಿಳ್ಕೊಂಡ್ರೆ ನಾವು ಎಷ್ಟೊಂದು ತಪ್ಪು ಮಾಡಿದ್ದೀವಿ ಅಂತ ಇವಾಗ ನೆನಪಾಗುತ್ತೆ. ಅರ್ಧ ನಾವು ಲೇಜಿ ಆಗೋದಕ್ಕೆ ಕಾರಣನೇ ನಮ್ಮ ಅಪ್ಪ ಅಮ್ಮ. ಫಸ್ಟ್ ಆಫ್ ಆಲ್ ಅವರು ಏನೇ ಆಗಲಿ, ನಾವು ಏನಾದರೂ ಇಂಡಿಪೆಂಡೆಂಟಾಗಿ ಮಾಡೋಕೆ ಹೋದರೆ ಅಯ್ಯೋ ಪಾಪ ಮಕ್ಳು ಯಾಕೆ ಮಾಡೋದು ಅನ್ನೋ ಥರ ಅವರೇ ನಮ್ಮ ಕೈಯಲ್ಲಿ ಏನು ಕೆಲಸನೂ ಮಾಡಿಸ್ತಿದ್ದಿಲ್ಲ. ಸೊ ನಾವು ಒಂದು ಸ್ವಲ್ಪ ಲೇಜಿ ಆಗೋದ್ವಿ. ಮತ್ತು ಈ ಮೀನು ಸಾರು ಈ ಥರ ಎಲ್ಲ ಮಾಡಿದಾಗ ನಮ್ಮಪ್ಪ ನಮಗೆ ಮದುವೆ ಆಗೋವರೆಗೂ ಅಷ್ಟೇ, ಇವಾಗಲೂ ಊರಿಗೆ ಹೋದರೆ ಮೀನು ಬಿಡಿಸ್ಕೊಡೋದು ಆ ಥರ ಎಲ್ಲ ಮಾಡ್ತಾರೆ. ನಾವಾಗ ನಾವೇ ತಿನ್ನಬೇಕಂದ್ರೆ ಅವ್ರಿಗೆ ಭಯ, ಏನಾದರೂ ಆಗ್ಬಿಡುತ್ತೆ ಅಂತ. ಅವ್ರು ನಮ್ಮಪ್ಪ ತಿನ್ನಲ್ಲ, ಮೀನೆಲ್ಲ ಏನೂ ತಿನ್ನಲ್ಲ, ಬಟ್ ನಮಗೆ ತಿನ್ನಿಸ್ತಿದ್ರು. ಮುಳ್ಳೆಲ್ಲ ನಮ್ಮ ಮದುವೆ ಆಗೋವರೆಗೂ ಅಷ್ಟೇ ಅವರೇ ಬಿಡಿಸ್ಕೊಡ್ತಿದ್ದಿದ್ದು. ಬಟ್ ನಮ್ಮ ಮಕ್ಕಳೆಲ್ಲ ಆ ಥರ ಎಲ್ಲ ಅವರಪ್ಪ ಎಲ್ಲ ಕಲಿಸಿದ್ದಾರೆ ಅವರಿಗೆ, ಅವರೇ ಬಿಡಿಸ್ಕೊಂಡು ಅವರೇ ತಿಂತಾರೆ, ಅಷ್ಟೊಂದು ಹುಷಾರಿದ್ದಾರೆ ಮಕ್ಕಳೆಲ್ಲನೂ. ಬಟ್ ನಮ್ಮಪ್ಪ ಮುಂದೆ ಏನಾದರೂ ಆ ಮಕ್ಕಳು ತಿನ್ನೋಕೆ ಹೋದ್ರು ಸಹ ಇವಾಗಲೂ ಅವ್ರಿಗೆ ಭಯ. ಅವರೇ ಚೆನ್ನಾಗಿ ತಿಂತಾರೆ ಅಂತ ನನಗೆ ಗೊತ್ತು, ಬಟ್ ಅವ್ರಿಗೆ ಭಯ. ನನಗೆ ಬೈತಾರೆ, ನೀನು ಬಿಡಿಸಿ ಕ್ಲೀನಾಗಿ ತಿನ್ನಿಸ್ದಿರಾ, ಅವರಷ್ಟಕ್ಕೆ ಅವ್ರಿಗೆ ಯಾಕೆ ಕೊಟ್ಟಿದ್ಯಾ, ಅವ್ರೇನಾದರೂ ಕತ್ತಲ್ಲಿ ಹಾಕ್ಕೊಂಡ್ರೆ ಏನು ಮಾಡೋದು ಅನ್ನೋ ಥರ ತುಂಬ ಓವರಾಗಿ ಭಯ ಪಡ್ತಾರೆ ನಮ್ಮಪ್ಪ ಇಷ್ಟಿಷ್ಟಕ್ಕೂ, ಆ ಥರ ಮೆಂಟ್ಯಾಲಿಟಿ. ಸೊ ನಿಮ್ಮಪ್ಪ ಅಮ್ಮನೂ ಇದೇ ಥರನಾ ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. ಸೊ ನಂದು ಸಹ ಎಲ್ಲ ಕೆಲಸ ಆಯಿತು, ಪಾತ್ರೆ ಸಹ ತೊಳೆದಿಟ್ಟೆ, ಅದು ನೀರು ಡ್ರೈ ಆದಮೇಲೆ ಎಲ್ಲನೂ ಜೋಡಿಸ್ಕೊಳ್ಳೋಣ ಅಂಥೇಳಿ ಈಗ ಸ್ನಾನ ಮಾಡೋದಕ್ಕೆ ಹೋಗಬೇಕು.
ಮತ್ತು ವಿಡಿಯೋ ಕೊನೆಗೆ ಬರೋದಾದರೆ, ಇವತ್ತಿನ ಖುಷಿ ವಿಚಾರ ನಿಮ್ಮ ಹತ್ರ ಹಂಚ್ಕೊಳ್ಳೋದಂದರೆ, ಈ Google AdSense pin ಬಂತು ನನಗೆ. ಅಂದರೆ ನನ್ನ ಚಾನಲ್ ಮಾನಿಟೈಸೇಷನ್ ಆಗಿ ಐಡೆಂಟಿ ವೆರಿಫಿಕೇಷನ್ ಮತ್ತು ಅಡ್ರೆಸ್ ವೆರಿಫಿಕೇಷನ್ ಎರಡು ಸಹ ಆಗೋಯಿತು. ಸೊ ನನಗೆ ಇನ್ನು ಮುಂದೆ ಗೂಗಲ್ ಆ್ಯಡ್ಸಿಂದ ಬರೋ ಅಮೌಂಟಿಂದ ನನಗೆ ಸ್ವಲ್ಪ ಬೆನಿಫಿಟ್ಸ್ ಇರುತ್ತೆ. ಮತ್ತು ನಾನು ಈ ಗೂಗಲ್ ಆ್ಯಡ್ಸೆನ್ಸು ಬಂದು ಸಹ ಒಂದು ತಿಂಗಳಾಯಿತು, ಬಟ್ ನಾನು ನಿಮ್ಗೆ ಯಾರಿಗೂ ಹೇಳಿರಲಿಲ್ಲ, because ನನಗೆ ಟೈಮ್ ಇದ್ದಿಲ್ಲ. ಅದರಿಂದ ನಾನು ಯಾವುದೇ ಥರ ಅಪ್ಡೇಟ್ ಕೊಟ್ಟಿದ್ದಿಲ್ಲ.
ಇದನ್ನು ಮಾಡುವಾಗ ನಾನು ತುಂಬ ಅಂದರೆ ತುಂಬ ಮಿಸ್ಟೇಕ್ಸ್ ಮಾಡಿದ್ದೆ. ಲೈಕ್ ಇನ್ಸ್ಟೆಂಟಾಗಿ ಪರ್ಸೋನಾ ವೆರಿಫಿಕೇಷನ್ ಅಂತ ಇದೆ ಅದರಲ್ಲಿ. ಲೈಕ್ ನಮಗೆ ಪೋಸ್ಟಲ್ಲಿ ಪಿನ್ ಬರದೆ ಹಾಗೆಯೇ ನಮ್ಮ ಮೇಲ್ ಐಡಿಗೆ ಪಿನ್ ಕಳಿಸ್ತಾರೆ, ಅದು ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಅದರಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಈಗ ಇಮೇಲ್ ಐಡಿಗೆ ಮತ್ತು ಗೂಗಲ್ ಆ್ಯಡ್ಸೆನ್ಸ್ಗೆ ನೇಮ್ ಕೊಟ್ಟಿದ್ದೀನಲ್ವಾ, ಆ ಗೂಗಲ್ ಆ್ಯಡ್ಸೆನ್ಸ್ ನೇಮ್ ಸಹ ಮತ್ತು ನಮ್ಮ ಐಡೆಂಟಿಟಿ ಯಾವುದು ಪ್ರೂಫಾಗಿ ಕೊಡ್ತೀವೋ, ಲೈಕ್ ವೋಟರ್ ಐಡಿ ಆರು ಪ್ಯಾನ್ ಕಾರ್ಡ್ ಆ ಥರ ಕೊಡ್ತೀವಲ್ವ ನಾವು, ಅದರಲ್ಲಿ ಸೇಮ್ ನೇಮ್ ಇರಬೇಕು. ನಾನೇನು ಮಾಡಿದೆ, ನನ್ನ ಅಕೌಂಟ್ಗೆ ಲೈಕ್ ನಂದು ನಮ್ಮ ಹಸ್ಬೆಂಡ್ದು ಹಾಫ್ ಆಫ್ ಹೆಸರು ಇತ್ತಲ್ವ, ಅದೇ ಥರ ಕೊಟ್ಬಿಟ್ಟಿದ್ದೀನಿ. ಆದರೆ ಐಡೆಂಟಿ ಕಾರ್ಡಲ್ಲಿ ಅದು ಬೇರೆ ಥರ ಇದೆ ಅಲ್ವಾ, ಸೊ ನಾನು ಪರ್ಸನಲ್ ವೆರಿಫಿಕೇಷನ್ ಮಾಡೋದಕ್ಕೆ ಹೋದಾಗ ಅದು ರಿಜೆಕ್ಟ್ ಆಗಿಬಿಡ್ತು. ಬಟ್ ಅದುವರೆಗೂ ನನಗೆ ಅದರಲ್ಲೂ ಸೇಮ್ ನೇಮ್ ಇರಬೇಕನ್ನೋ ಸ್ವಲ್ಪ ಇದು ಐಡಿಯಾ ಸಹ ಗೊತ್ತಿದ್ದಿಲ್ಲ. ಏನಾಗಲ್ಲ, ನಾವು ಅಪ್ಡೇಟ್ ಮಾಡೋ ಐಡೆಂಟಿಟಿ ಪ್ರೂಫ್ ತಾನೇ ಇಂಪಾರ್ಟೆಂಟ್ ಅಂತೇಳಿ ನಾನು ಸೈಲೆಂಟ್ ಆದೆ. ಆಮೇಲೆ ಅದು ರಿಜೆಕ್ಟ್ ಆದಮೇಲೆ ಆಲ್ಮೋಸ್ಟ್ ಒಂದು 10 ಡೇಸ್ ನನ್ನ ಚಾನಲ್ನಲ್ಲಿ ಆ್ಯಡ್ಸ್ ಎಲ್ಲ ಸ್ಟಾಪ್ ಆಗೋಯಿತು. ಸ್ಟಾಪ್ ಆಗೋಗಿ ನಾನು ನನಗೆ ಮಾನಿಟೈಸೇಷನ್ಗೆ ಎಲಿಜಿಬಲ್ ಇಲ್ಲ ನಿಮ್ಮ ಚಾನಲ್ ಅಂತೇಳಿ ಮೇಲ್ ಬಂತು. ಅದಾದ ನಂತರ ಒಂದು ನಾನು ರಿವ್ಯೂಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡೆ ಯೂಟ್ಯೂಬ್ ಅವ್ರಿಗೆ. ಅವಾಗವಾಗ ಒಂದು 2-3 ಮೇಲ್ ಹಾಕಿ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು, ಅದಾದ ನಂತರ ಒಂದು ವಾರ ಆದಮೇಲೆ ನನಗೆ ಒಂದು ಮೆಸೇಜ್ ಬಂತು, ಇಮೇಲ್ ಅಂದರೆ ಇಮೇಲ್ ಬಂತು. ಇಮೇಲ್ ಏನಂತ ಬಂತು ಅಂದರೆ, ಇವಾಗ ನೀವು ಹೊಸ ಆ್ಯಡ್ಸೆನ್ಸ್ ಅಕೌಂಟ್ ಆ್ಯಡ್ ಮಾಡ್ಬೋದು ಅಂತ. ನಾನು ಸುಮಾರು ಒಂದು ವಾರ ಸರ್ಚ್ ಮಾಡಿದೆ, ಸೊ ಇದಕ್ಕೇನಾದರೂ ಸೊಲ್ಯೂಷನ್ ಇಲ್ವಾ ಹಾಗೆ ಹೀಗೆ ಅಂತ ಯೂಟ್ಯೂಬಲ್ಲಿ ನೋಡಿದೆ. ಅವರು ತಮ್ನೇಲ್ ಹಾಕೋದೇ ಒಂದು, ಅದಕ್ಕೆ ಕೊಡೋದೇ ಸೊಲ್ಯೂಷನ್ನೇ ಒಂದು, ಆ ಥರ ಇರುತ್ತೆ. ನನಗೆ ಯಾವುದು ವರ್ಕೌಟ್ ಆಗಲಿಲ್ಲ. ಅದರಿಂದ ನಾನೇ ಸ್ವಲ್ಪ ಸರ್ಚ್ ಮಾಡಿ ಮತ್ತು ಗೂಗಲಲ್ಲೆಲ್ಲ ಸರ್ಚ್ ಮಾಡಿ, ಸೊ ನಾನು ಅದೇ ಆ್ಯಡ್ಸೆನ್ಸ್ ಅಕೌಂಟ್ ಕೊಟ್ಟರೆ ನನ್ನ ಚಾನಲ್ ಮಾನಿಟೈಸೇಷನ್ ಆಗೋದಿಲ್ಲ, ಆ್ಯಡ್ಸ್ ಸಹ ಬರೋದಿಲ್ಲ. ಅದರಿಂದ ನಾನು ಹೊಸ ಮೇಲ್ ಐಡಿಯಿಂದ ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡಿ ಅದನ್ನು ಅಟ್ಯಾಚ್ ಮಾಡಬೇಕು ಅನ್ನೋದು ಅರ್ಥ ಆಯಿತು. ಅದಾದ ನಂತರ ನಾನು ಹೊಸ ಮೇಲ್ ಐಡಿಯಿಂದ ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡಿ ಅದನ್ನು ಯೂಟ್ಯೂಬ್ಗೆ ಕನೆಕ್ಟ್ ಮಾಡಿಕೊಂಡೆ. ಇವಾಗ ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ ಮತ್ತು ಆ್ಯಡ್ಸ್ ತೋರಿಸ್ತಿದೆ. ಇವಾಗ ನಾರ್ಮಲ್ ಆಗಿದೆ ಅಕೌಂಟು. ಸೊ ನಿಮ್ಗೆ ಹೇಳೋದೇನೆಂದರೆ, ನಿಮಗೆ ಗೊತ್ತಿಲ್ಲ ಅಂದರೆ ಅದನ್ನು ಹೊಸ್ದಾಗಿ ಬಿಟ್ಟಿದ್ದಾರೆ, ನಾವು ಇನ್ಸ್ಟೆಂಟಾಗಿ ಆಗಿಬಿಡುತ್ತೆ ಅನ್ನೋ ರೀಸನ್ನಿಂದ ಹೋಗಿ ಏನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ. ನಾನು ಪ್ರಿಫರ್ ಮಾಡೋದೇನೆಂದರೆ ಗೂಗಲ್ ಆ್ಯಡ್ಸೆನ್ಸ್ ಈ ಥರ ಪೋಸ್ಟಲಲ್ಲಿ ಬರೋ ಹಾಗೇ ಪರವಾಗಿಲ್ಲ, ನೀವು ಅಪ್ಲೈ ಮಾಡಿ, ಏನೂ ಪ್ರಾಬ್ಲಮ್ ಆಗೋಲ್ಲ. ಜಸ್ಟ್ ಒಂದು ವಾರ 10 ಡೇಸ್ ಆಗುತ್ತೆ ಅಷ್ಟೇ ಲೇಟು. ಬಟ್ ಅದ್ರ ಮಧ್ಯೆ ನಿಮ್ಮ ಚಾನಲ್ಲು ಮಾನಿಟೈಸೇಷನ್ ಎಲ್ಲ ಹಾಗೇ ಇರುತ್ತೆ ಮತ್ತು ಆ್ಯಡ್ಸ್ ಶೋ ಆಗಿರುತ್ತೆ. ಅದರಿಂದ ನಿಮ್ಗೆ ಇನ್ನೂ ಸ್ವಲ್ಪ ಹಣ ಬರುತ್ತೆ. ನಾನು ಹಾಗೆ ಇನ್ಸ್ಟೆಂಟಾಗಿ ಮಾಡೋಣ ಅಂತ ಹೇಳಿ ಹೋಗಿ 10 ದಿನ ವೀಡಿಯೋಸ್ ಮಾಡಿದ್ದೆಲ್ಲ ವೇಸ್ಟ್ ಆಯಿತು. ಹಾಗೆಯೇ ನಿಮಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. Till then take care, bye.